ಹುಬ್ಬಳ್ಳಿ ಧಾರವಾಡ ನಗರ ಕಮಿಷ್ರೇಟ್ ವ್ಯಾಪ್ತಿಯ ಟೌನ್ ಅಂದರೆ ಶಹರ ಪೊಲೀಸ್ ಠಾಣಾ ಸರಹದ್ನಲ್ಲಿ ಸುಮಾರು ಹತ್ತು ಗಂಟೆ ಸಮಯದಲ್ಲಿ ಒಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ನಡುವಿನ ಸಮಯದಲ್ಲಿ ಒಂದು ಘಟನೆ ನಡೆದಿದೆ ಆ ಘಟನೆಯಲ್ಲಿ ಚೇತನ್ ಅನ್ನುವಂಥ ಒಬ್ಬ ಹುಡುಗನಿಗೆ ಅಲ್ಲೇ ಅವನು ಮೂತ್ರ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಒಂದು ಕೆಲವರು ಅವನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಎರಡು ಕಾಲು ಮತ್ತು ಬಲ ಒಟ್ಟು ಎದೆಯ ಭಾಗಕ್ಕೆ ಪೆಟ್ಟು ಬಿದ್ದಿದೆ ಅವನಿಗೆ ಅವನಿಗೆ ಸದ್ಯ ವಿವೇಕಾನಂದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಮತ್ತು ನಾನು ಕೂಡ ಮಾತಾಡ್ಸ್ಕೊಂಡು ಅವರು ಕುಟುಂಬ ಸದಸ್ಯರು ಅವ್ನು ಮಾತಾಡಿಸಿದ್ದಾರೆ ಡಾಕ್ಟ್ರ್ ಹತ್ರ ಕೂಡ ಮಾತಾಡಿದೆ ಈಸ್ ಕಂಪ್ಲೀಟ್ಲಿ ಔಟ್ ಆಫ್ ಡೇಂಜರ್ ಮಾತಾಡ್ತಾನೆ ಎರಡು ಕಟ್ ಇಂಜುರೀಸ್ ಆಗಿದೆ ಅಂದರೆ ಒಂದು ಶಾರ್ಪ್ ಪೇಪನ್ನಿಂದ ಅವನಿಗೆ ಹಲ್ಲೆ ಮಾಡಿದಂಥದ್ರ ಹಿನ್ನೆಲೆಯಲ್ಲಿ ಎರಡು ಇಂಜುರೀಸು ಬಾಡೀಲಾಗಿದೆ ಒಂದು ಥೈ ಪೋಷನಲ್ಲಾಗಿದೆ ಎಡಗಡೆ ತೊಡೆ ಭಾಗದಲ್ಲಿ ಇನ್ನೊಂದು ಬಲ್ಗಡೆ ಎದೆ ಭಾಗಕ್ಕಿಂತ ಸ್ವಲ್ಪ ಕೆಳಗಡೆ ಆ ಭಾಗದಲ್ಲಾಗಿದೆ ಯಾಕೆ ಈ ಕೃತ್ಯ ನಡೆದಿದೆ ಅಂತ ಗೊತ್ತಿಲ್ಲ ಅವನ ಜೊತೆ ಇದ್ದಂಥ ಹುಡುಗರು ಆರೋಪಿಗಳು ಯಾರಿದ್ದರೂ ಅವರು ಯಾವ ಏರಿಯಾದವರು ಮತ್ತು ಅವರ ಹೆಸರುಗಳೇನು ಅನ್ನೋಂಥದ್ದನ್ನು ಕೆಲವು ಗುರುತಿಸ್ತಾರೆ ಇದರಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಎಲ್ಲ ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ ಏನಂತ ಗೊತ್ತಿಲ್ಲ ಇವಾಗ ಹುಡುಗ ಒಂದು ಟ್ರಾನ್ಸ್ಪೋರ್ಟ್ ಕಂಪ್ನಿಯಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾನಂತೆ ಸೊ ಹಂಗಾಗಿ ಅವನಿಗೆ ಏನು ಗೊತ್ತಿಲ್ಲ ನನಗೆ ಅಂತ ಹೇಳ್ತಾನೆ ಅವನ ಜೊತೆ ಇದ್ದಂಥ ಸ್ನೇಹಿತರಿಗೆ ಸ್ವಲ್ಪ ಮಾಹಿತಿ ಅಲ್ಲಿ ಏನು ನಡೀತು ಅನ್ನೋಂಥದ್ದು ಗೊತ್ತಿದೆ ಹಂಗಾಗಿ ಅವ್ರಗಳ ಕಡೆಯಿಂದ ನಾವು ಕೇಳಿಬಿಟ್ಟು ಆದಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಮಾಡಲಾಗುತ್ತೆ ಈಗಾಗಲೇ ನಮ್ಮ ಒಂದು ಎರಡು ತಂಡಗಳು ಆರೋಪಿಗಳನ್ನ ವಶಕ್ಕೆ ತಗೊಂಡೆಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ ಎಷ್ಟು ಜನ ಕೂಡಿ ಅಲ್ಲಿ ಮಾಡಿದ್ದಾರೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಇವಾಗ ಏನಾಯಿತು ಅಲ್ಲೆಲ್ಲ ಗಣೇಶ ನೋಡಲಿಕ್ಕೆ ಆ ಒಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಬಂದಿದ್ದಾರೆ ಸೊ ಅಲ್ಲಿ ಮೂತ್ರ ಮಾಡಲಿಕ್ಕೆ ಅಂತ ಸ್ವಲ್ಪ ಸೈಡಿಗೆ ಹೋದಂಥ ಸಂದರ್ಭದಲ್ಲಿ ಘಟನೆ ಆಗಿದೆ ಅಂತ ಹೇಳ್ತಾರೆ ಎಲ್ಲಾಗಿದೆ ಯಾವ ರೀತಿ ಆಗಿದೆ ಯಾರು ಮಾಡಿದ್ದು ಯಾವ ಕಾರಣಕ್ಕಾಯಿತು ಅನ್ನೋಂಥದ್ದನ್ನೆಲ್ಲ ಮೋಸ್ಟ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ನಾನು ಮತ್ತೆ ಬ್ರೀಫ್ ಪ್ರಕಾರ ಆರೋಪಿ ಬಗ್ಗೆ ಏನಾದರೂ ಬ್ಯಾಕ್ಗ್ರೌಂಡ್ ಇಲ್ಲ ಇನ್ನೂ ಗೊತ್ತಿಲ್ಲ ಈಗ ಆರೋಪಿ ಅಲ್ಲ ಆರೋಪಿಗಳು ಯಾರು ಅನ್ನುವಂಥದ್ರ ಬಗ್ಗೆ ವಿಕ್ಟಿಮ್ ಜೊತೆ ಇದ್ದಂಥವ್ರು ಕೆಲವರು ಕೆಲವ್ರ ಹೆಸರನ್ನು ಹೇಳ್ತಾರೆ ಯಾವ ಏರಿಯಾದವ್ರು ಏನು ಅಂತ ಹೇಳ್ತಾರೆ ಇಷ್ಟು ಮಾತ್ರ ಹೇಳ್ಬೋದು ಎಲ್ಲ ಒಂದೇ ಸಮುದಾಯಕ್ಕೆ ಸೇರಿದಂಥವ್ರು ಈಗ ಈ ಥರ ಘಟನೆಗಳಾದಂಥ ಸಂದರ್ಭದಲ್ಲಿ ಊಹಾಪೋಹಗಳನ್ನ ನೆಬ್ರಿಸುವಂಥ ಪ್ರಯತ್ನಗಳಾಗತ್ತೆ ಎರಡು ಸಮುದಾಯಗಳ ನಡುವೆ ಆಗಿದೆ ಸಂಘರ್ಷ ಅಂತಂದು ಆ ಥರದ್ದಿಲ್ಲ ಸದ್ಯದ ಮಾಹಿತಿ ಪ್ರಕಾರ ಅಂದರೆ ಆರೋಪಿಗಳ ಬಗ್ಗೆ ಮಾಹಿತಿಯನ್ನು ಗೊತ್ತಿರುವಂಥ ವಿಕ್ಟಿಮ್ ಕಡೆಯವ್ರು ಹೇಳುವಂಥದ್ದು ಏರಿಯಾದವರು ಏನು ಅಂತೆಲ್ಲ ಹೇಳ್ತಾರೆ ಹಾಗಾಗಿ ಎಲ್ಲ ಒಂದೇ ಸಮುದಾಯದವರುತ್ತಾರೆ